ಎಲ್ಲರಿಗೂ ತರಗತಿಗೆ ಸ್ವಾಗತ. ಇಂದು ನಾವೇನಂತಂದ್ರೆ ಸಂವಿಧಾನದ ಭಾಗವಾದ ಇಪ್ಪತ್ತನೇ ಭಾಗವನ್ನು ಏನಂತಂದ್ರೆ ನೋಡೋಣ ಮತ್ತು ಅದರ ಬಗ್ಗೆ ಡೀಟೇಲ್ ಆಗಿ ಏನಂದ್ರೆ ಎಕ್ಸ್ಪ್ಲನೇಷನ್ ಆಗಿ ನೋಡೋಣ. ಭಾಗ ಇಪ್ಪತ್ತೇನಂತಂದ್ರೆ ಎದ್ರ ಬಗ್ಗೆ ಸಂಬಂಧಪಟ್ಟಂದ್ರೆ ಸಂವಿಧಾನದ ತಿದ್ದುಪಡಿ ಬಗ್ಗೆ ಇದೆ. ಅಮೆಂಡ್ಮೆಂಟ್ಸ್ ಆಫ್ the constitution, ಸಂವಿಧಾನದ ತಿದ್ದುಪಡಿಗೆ ಸಂಬಂಧಪಟ್ಟಂಗೆ ಇಪ್ಪತ್ತನೇ ಭಾಗದಲ್ಲಿ ಉಲ್ಲೇಖವಿದೆ. ಆದರೆ ಮಾತ್ರ ಏನಂತಂದ್ರೆ ಇದರಲ್ಲಿ ಏನಂದ್ರೆ ಒಂದೇ ಒಂದು ವಿಧಿಯನ್ನು ಒಂದು ಒಳಗೊಂಡಿದೆ. ವಿಧಿ ಯಾವುದಂತಂದ್ರೆ ಮುನ್ನೂರದ ಅರವತ್ತೆಂಟು. ಮುನ್ನೂರದ ಅರವತ್ತೆಂಟು ವಿಧಿ ಏನಂತಂದ್ರೆ ಭಾಗ ಇಪ್ಪತ್ತರಲ್ಲಿ ಒಂದೇ ಒಂದು ವಿಧಿಯನ್ನು ಒಳಗೊಂಡ ಭಾಗ ಯಾವುದಂತಂದ್ರೆ ಇಪ್ಪತ್ತನೇ ಭಾಗ. ಇದರ ಬಗ್ಗೆ ಏನಂತಂದ್ರೆ ಸಂವಿಧಾನ ತಿದ್ದುಪಡಿ ಮಾಡುವ ವಿಧಾನ. ನಮ್ಮ ಸ ಭಾರತೀಯ ಸಂವಿಧಾನ ಏನಂತಂದ್ರೆ ತಿದ್ದುಪಡಿ ಮಾಡ್ಬೇಕಂತಂದ್ರೆ ಒಂದು ಸ್ವಭಾವವನ್ನು ಹೊಂದಿದೆ. ಯಾವುದೇ ಅಂತಂದ್ರೆ ನಮ್ಯ ಮತ್ತು ಅನಮ್ಯ ಸ್ವಭಾವವನ್ನು ಹೊಂದಿದೆ. ನಮ್ಯ ಮತ್ತು ಅನಮ್ಯ ಸಂವಿಧಾನ ಅಂತಂದ್ರೆ ಈಗ ಬ್ರಿಟನ್ ಸಂವಿಧಾನ ಅಂತೆ, ಬ್ರಿಟನ್ ಸಂವಿಧಾನ ತಿದ್ದುಪಡಿ ಮಾಡುವಷ್ಟು ಸುಲಭವೂ ಅಲ್ಲ, ಅಮೇರಿಕ ಸಂವಿಧಾನವನ್ನು ತಿದ್ದುಪಡಿ ಮಾಡುವಷ್ಟು ಕಠಿಣವೂ ಅಲ್ಲ. ಆದ್ದರಿಂದ ಅಂದ್ರೆ ನಮ್ಮ ಸಂವಿಧಾನ ಅಂದ್ರೆ ನಮ್ಯ ಮತ್ತು ಅನಮ್ಯ ಸಂವಿಧಾನ ಅಂತ ಒಳಗೊಂಡಿದೆ. ಅಂದ್ರೆ ಕಠಿಣವೂ ಇದೆ ಮತ್ತು ಸುಲಭವೂ ಇದೆ. ನಮ್ಮ ಸಂವಿಧಾನವನ್ನು ತಿದ್ದುಪಡಿ ಮಾಡ್ಬೇಕಂತಂದ್ರೆ ಕಠಿಣವೂ ಇದೆ ಮತ್ತು ಸುಲಭವೂ ಇದೆ. ಆದ್ದರಿಂದ ನಾವೇನಂತಂದ್ರೆ ನಮ್ಯ ಮತ್ತು ಅನಮ್ಯ ಸಂವಿಧಾನ ಅಂತ ಕರಿತೇವೆ ತಿದ್ದುಪಡಿ ಮಾಡುವುದು. ಅದೇ ರೀತಿ ಏನಂದ್ರೆ ಭಾರತ ಸಂವಿಧಾನ ತಿದ್ದುಪಡಿ ವಿಧಿವಿಧಾನಗಳನ್ನು ನಾವೇನಂತಂದ್ರೆ ದಕ್ಷಿಣ ಆಫ್ರಿಕಾದ ಸಂವಿಧಾನದಿಂದ ಎರವಲು ಪಡೆದಿವೆ. ಅವನ್ನು ತಿದ್ದುಪಡಿಯನ್ನು ದಕ್ಷಿಣ ಆಫ್ರಿಕಾ ಸಂವಿಧಾನದಿಂದ ಎರವಲು ಪಡೆಯಲಾಗಿದೆ. ಇದರಲ್ಲೂ ಒಂದು ವಿಧಗಳಿವೆ, ತಿದ್ದುಪಡಿ ವಿಧಗಳು ಅಂದರೆ ಮೂರು ವಿಧಗಳಿದೆ. ಒಂದು ಸರಳ ಸರಳ ಬಹುಮತದಿಂದ ಏನಂತಂದ್ರೆ ನಾವು ತಿದ್ದುಪಡಿಯನ್ನು ಮಾಡಬಹುದು. ಇನ್ನೊಂದು ಏನಂತಂದ್ರೆ ಮುನ್ನೂರದ ಅರವತ್ತೆಂಟನೇ ಆರ್ಟಿಕಲ್ ಪ್ರಕಾರ ಈಗ ಓದ ಈಗ ನೋಡಕತ್ತೀವಲ್ರಿ, ಇಪ್ಪತ್ತನೇ ಭಾಗದಲ್ಲಿ ಮುನ್ನೂರ ಅರವತ್ತೆಂಟು ವಿಧಿ. ಈ ವಿಧಿ ಪ್ರಕಾರ ಅಂದರೆ ಎರಡು ಇವೆ. ಮುನ್ನೂರು ಸಂವಿಧಾನಾತ್ಮಕ ಏನಂತಂದ್ರೆ ಎರಡು ತಿದ್ದುಪಡಿಗಳಿವೆ. ಮುನ್ನೂರದ ಅರವತ್ತೆಂಟನೇ ವಿಧಿ ಪ್ರಕಾರ ಅಂದರೆ ಎರಡಿವೆ. ಆದರೆ ಸುಮ್ಮ ಸರಳ ಅಂತಂದ್ರೆ ಸಂವಿಧಾನೇತರ ಅಂತಂದ್ರೆ ಸರಳ ಬಹುಮತದಿಂದ ಮುಖಾಂತರ. ಇಲ್ಲಿ ನೋಡ್ರಿ, ಸಂವಿಧಾನೇತರವಾಗಿ ಏನಂತಂದ್ರೆ ಸರಳ ಬಹುಮತದಿಂದ ತಿದ್ದುಪಡಿ ಮಾಡಬಹುದು. ಇದು ಮುನ್ನೂರದ ಅರವತ್ತೆಂಟನೇ ವಿಧಿಯ ಅನ್ವಯ ಆಗುವುದಿಲ್ಲ. ಅದೇ ರೀತಿ ಅಂತ ಮುನ್ನೂರ ಅರವತ್ತೆಂಟನೇ ವಿಧಿ ಪ್ರಕಾರ ಅಂತಂದ್ರೆ ಎರಡು, ಒಂದು ವಿಶೇಷ ಬಹುಮತ ಹಾಗೂ ವಿಶೇಷ ಬಹುಮತ ಅರ್ಧದಷ್ಟು ರಾಜ್ಯಗಳ ಸಂವಿಧಾನದ ತಿದ್ದುಪಡಿ ಮುಖಾಂತರ. ಸಂವಿಧಾನ ತಿದ್ದುಪಡಿ ಮುಖಾಂತರ ವಿಶೇಷ ಬಹುಮತ ಟೂ ಬೈ ತರ್ಡ್ ಪ್ರೆಸೆಂಟೆನ್ಸ್ ಇರುವ ಹಾಜರಾತಿ ಇರುವ ಇಪ್ಪತ್ತ್ಮೂರು ಟೂ ಬೈ ತರ್ಡ್ ಅಷ್ಟು ಏನಂತಂದ್ರೆ ವಿಶೇಷ ಬಹುಮತ ಮುಖಾಂತರ ಏನಂತಂದ್ರೆ ನಾವು ತಿದ್ದುಪಡಿ ಮಾಡ್ಬೋದು. ಅಥವಾ ವಿಶೇಷ ಬಹುಮತ ಮತ್ತು ಅರ್ಧದಷ್ಟು ರಾಜ್ಯಗಳ ಒಪ್ಪಿಗೆ ಪ್ರಕಾಂತರ ಅಂದ್ರೆ ತಿದ್ದುಪಡಿ ಮಾಡಬಹುದು. ಇವೇನಂತಂದ್ರೆ ಮುನ್ನೂರದ ಅರವತ್ತೆಂಟನೇ ಆರ್ಟಿಕಲ್ ಪ್ರಕಾರ ಉಲ್ಲೇಖವಾಗಿದೆ. ಅದೇ ರೀತಿ ಏನಂತಂದ್ರೆ ಇಷ್ಟೇ ಇದೆ, ಸೇಮ್ ಇದೆ.
ಒಂದೇದು ನೋಡ್ರಿ, ಒಂದೇದೇನಂತಂದ್ರೆ ಸರಳ ಸರಳ ವಿಧಾನದಿಂದ ಅಂದ್ರೆ ತಿದ್ದುಪಡಿ ಮಾಡೋದು. ಇಲ್ಲಿ ಏನಂತಂದ್ರೆ ಶೇಕಡ ಐವತ್ತಕ್ಕಿಂತ ಹೆಚ್ಚು ಬಹುಮತವನ್ನು ಪಡೆದು ತಿದ್ದುಪಡಿ ಮಾಡುವಂಥದ್ದು. ಯಾವ ಒಂದು ವಿಷಯಕ್ಕೆ ತಿದ್ದುಪಡಿ ಮಾಡುವಂತಂದ್ರೆ ಸರಳ ತಿದ್ದುಪಡಿ ಅಂತಂದ್ರೆ ಒಂದು ಹೊಸ ರಾಜ್ಯಗಳ ಸೇರ್ಪಡೆ, ರಚನೆ, ಸ್ಥಾಪನೆ ಮಾಡ್ಬೇಕಂತಂದ್ರೆ ಸರಳ ಬಹುಮತ ಮುಖಾಂತರ ಏನಂತಂದ್ರೆ ನಾವು ತಿದ್ದುಪಡಿ ಮಾಡ್ಬೋದು. ರಾಜ್ಯಗಳ ಗಡಿ ಬದಲಾವಣೆ, ವಿಸ್ತರಣೆ, ಹೆಸರು ಮತ್ತು ವಿಧಾನ ಪರಿಷತ್ತು ರಚಿಸುವ, ಸ್ಥಾಪಿಸುವ ಮತ್ತು ವಜಾಗೊಳಿಸುವ ಮುನ್ ಒನ್ನೂರ ಅರವತ್ತೊಂಬತ್ತನೇ ಆರ್ಟಿಕಲ್ ಹೇಳ್ತಾರೆ. ವಿಧಾನ ಪರಿಷತ್ ಏನಂತಂದ್ರೆ ರಚನೆ ಮಾಡುವ ಅಥವಾ ತಿದ್ದುಪಡಿ ಅಥವಾ ವಜಾಗೊಳಿಸೋದ್ರ ಬಗ್ಗೆ ಹೇಳ್ತದ. ಸಂಸತ್ತಿನ ಕೋರಂ ಸಂಬಂಧಪಟ್ಟಂಗ. ನೆಕ್ಸ್ಟ್ ಏನಂತಂದ್ರೆ ಈಗ ಸಂಸತ್ ಸದಸ್ಯರ, ಸಂಸತ್ ಸಮಿತಿಗಳ ಸಂಬಳ ಮತ್ತು ಸವಲತ್ತುಗಳು, ಎರಡನೇ ಅನುಸೂಚಿಗೆ ಸಂಬಂಧಪಟ್ಟಂಗ ವಿಷಯಗಳು. ಎರಡನೇ ಅನುಸೂಚಿ ಅದಕ್ಕೆ ಸಂಬಂಧಪಡ್ತಾ ಹೇಳ್ರಿ, ಸಂಬಳಕ್ಕೆ ಬರ್ತಾರೆ ಅದು. ಎರಡನೇ ಅನುಸೂಚಿ ಸಂಬಳ ಮತ್ತು ಸವಲತ್ತನ್ನು ಬರ್ತಾರೆ. ಸೇಮ್ ಮೇಲ್ಗಡೆ ಇದೆಲ್ಲ ಅದೇ ಸೇಮ್ ರೀ. ಸಂಸತ್ತಿನಲ್ಲಿ ಇಂಗ್ಲೀಷ್ ಬಳಕೆ ಇಂಗ್ಲೀಷ್ ಬಳಕೆಯ ಬಗ್ಗೆ, ಅಧಿಕೃತ ಭಾಷೆಯ ಬಳಕೆಯ ಬಗ್ಗೆ, ಸಂಸತ್ತಿನ ಕಾರ್ಯಕಲಾಪಗಳ ಬಗ್ಗೆ, ಸುಪ್ರೀಂ ಕೋರ್ಟ್ನಲ್ಲಿ ಕಿರಿಯ ನ್ಯಾಯಾಧೀಶರ ಸಂಖ್ಯೆಗಳ ಬಗ್ಗೆ, ಪೌರತ್ವವನ್ನು ಪಡೆಯುವ ಮತ್ತು ಕಳೆದುಕೊಳ್ಳುವ ಬಗ್ಗೆ, ಇವೆಲ್ಲವನ್ನು ಏನಂತಂದ್ರೆ ಸರಳ ಬಹುಮತರ ಮುಖಾಂತರ ಏನಂದ್ರೆ ನಾವು ತಿದ್ದುಪಡಿ ಮಾಡಬಹುದು ರೀ. ಸಂಸತ್ ಹಾಗೂ ರಾಜ್ಯ ಶಾಸಕಾಂಗದ ಚುನಾವಣೆ ಬಗ್ಗೆ, ಕ್ಷೇತ್ರ ಮರು ವಿಂಗಡಣೆ ಬಗ್ಗೆ, ಕೇಂದ್ರಾಡಳಿತ ಬಗ್ಗೆ. ಈಗ ಏನಂದ್ರೆ ಪ್ರಸ್ತು ಪ್ರಚಲಿತವಾಗಿ ಏನಂತಂದ್ರೆ ನೋಡ್ರಿ, ಈಗ ಕ್ಷೇತ್ರ ಮರು ವಿಂಗಡಣೆ ಮಾಡ್ಬೇಕಂತೇಳಿ ಕೆಲವೊಂದಿಷ್ಟು ಪಕ್ಷಗಳೇನಂತಂದ್ರೆ ಒತ್ತಾಯ ಮಾಡುತ್ತಿದೆ. ಇದನ್ನು ಕೇಳ್ಬೋದು ರೀ. ಇದನ್ನು ನಾವು ಏನಂತಂದ್ರೆ ಸರಳ ಬಹುಮತ ಮುಖಾಂತರ ತಿದ್ದುಪಡಿ ಮಾಡ್ತೀವಿ ಅಥವಾ ಮುನ್ನೂರ ಅರವತ್ತೆಂಟನೇ ಆರ್ಟಿಕಲ್ ಪ್ರಕಾರ ವಿಶೇಷ ಬಹುಮತ ಮತ್ತು ವಿಶೇಷ ಬಹುಮತ ಪ್ಲಸ್ ಅರ್ಧರಷ್ಟು ರಾಜ್ಯಗಳ ಮುಖಾಂತರ ಏನಂದ್ರೆ ತಿದ್ದುಪಡಿ ಮಾಡ್ತೀವಿ ಅಂತೇಳಿ ಅದ್ರ ಬಗ್ಗೆನೇ ಕೇಳ್ಬೋದು ರೀ ಹೇಳಿಕೆ ರೂಪದಲ್ಲಿ. ಈಗ ನೋಡ್ರಿ, ಉದಾಹರಣೆ ಏನಂತಂದ್ರೆ ಆನ್ಸರ್ ಏನಾಗೋದು ಹೇಳ್ರಿ, ಸರಳ ಬಹುಮತ ಮುಖಾಂತರ ಏನಂದ್ರೆ ಕ್ಷೇತ್ರ ಮರು ವಿಂಗಡಣೆ ಬಗ್ಗೆ ಏನಂದ್ರೆ ನಾವು ಮಾಡ್ಬೋದು ರೀ, ಕ್ಷೇತ್ರ ವಿಂಗಡಣೆ ಮತ್ತು ಕೇಂದ್ರಾಡಳಿತ ಬಗ್ಗೆ ಮತ್ತು ಒಂಬತ್ತನೇ ಅನುಸೂಚಿಯ ಬಗ್ಗೆ ಮತ್ತು ಆರನೇ ಅನುಸೂಚಿ. ಆರನೇ ಅನುಸೂಚಿ ಅದಕ್ಕೆ ಸಂಬಂಧಪಡ್ತಾರೆ ಕೆಲವೊಂದು ನಾಲ್ಕು ಅಂತಂದ್ರೆ ರಾಜ್ಯಗಳಿವೆ, ಎ ಟಿ ಎಮ್ ಸ್ಕ್ವೇರ್ ಅಂತೇಳಿ. ಎ ಟಿ ಎಮ್ ಸ್ಕ್ವೇರ್ ಅಂತಂದ್ರೆ ಆಮೆ, ಅಸ್ಸಾಂ, ತ್ರಿಪುರ, ಮೇಘಾಲಯ, ಮಿಜೋರಾಂ. ಮೇಘಾಲಯ, ಮಿಜೋರಾಂ ನೋಡ್ರಿ, ಅಸ್ಸಾಂ, ತ್ರಿಪುರ್, ಮೇಘಾಲಯ, ಮಿಜೋರಾಂ ಈ ನಾಲ್ಕು ನಾಲ್ಕು ರಾಜ್ಯಗಳಿಗೆ ಸಂಬಂಧಪಟ್ಟಂಗೆ ಅಂದ್ರೆ ಕೆಲವೊಂದು ವಿಶೇಷ ಸವಲತ್ತುಗಳನ್ನು ಒದಗಿಸಿದೆ ಆರನೇ ಅನುಸೂಚಿ. ಐದನೇ ಅನುಸೂಚಿ ಅಂತಂದ್ರೆ ಇವು ನಾಲ್ಕು ರಾಜ್ಯಗಳ ಬಿಟ್ಟು ಅಷ್ಟೇ, ಉಳ್ಕಿದೆಲ್ಲ ರಾಜ್ಯಗಳಿಗೆ ಅನ್ವಯ ಆಗ್ತವೆ, ಅನುಸೂಚಿತ ಪ್ರದೇಶ ಮತ್ತು ಬುಡಕಟ್ಟು ಅಂತೇಳಿ. ಈಗ ನೋಡಂದ್ರೆ ಅದು ಸರಳ ಬಹುಮತ ಆಯ್ತು. ಈಗ ಏನಂತಂದ್ರೆ ಮುನ್ನೂರ ಅರವತ್ತೆಂಟು ವಿಧಿ ಪ್ರಕಾರ ಏನಂತಂದ್ರೆ ಸಂಸತ್ತು ಯಾವ ರೀತಿ ತಿದ್ದುಪಡಿ ಮಾಡುತ್ತೆ ಅಂತೇಳಿ. ಒಂದೇದೇನಂತಂದ್ರೆ ಈಗ ನೋಡ್ರಿ, ಇದ್ರಾಗ ಏನಂತಂದ್ರೆ ವಿಶೇಷ ಬಹುಮತ ಮತ್ತು ವಿಶೇಷ ಬಹುಮತ ಹದಿನಾಲ್ಕು ರಾಜ್ಯಗಳು. ಒಂದೇದಾಗ ಏನಂತಂದ್ರೆ ವಿಶೇಷ ಬಹುಮತ ಬಗ್ಗೆ ನೋಡೋಣ. ವಿಶೇಷ ಬಹುಮತದ ಬಗ್ಗೆ ವಿಶೇಷ ಬಹುಮತದ ಬಗ್ಗೆ ಇದ್ರಾಗ ಏನಂತಂದ್ರೆ ವಿಶೇಷ ಬಹುಮತ, ಸ್ಪೆಷಲ್ ಮೆಜಾರಿಟಿ ಆಫ್ ಪಾರ್ಲಿಮೆಂಟ್. ಇಲ್ಲಿ ನೋಡ್ರಿ, ಟೂ ಬೈ ತರ್ಡ್ ಅಷ್ಟು ಅಂದ್ರೆ ಬಹುಮತವನ್ನು ಒಟ್ಟು ಸದನದ ಸದಸ್ಯರ ಶೇಕಡ ಐವತ್ತಿಗಿಂತ ಹೆಚ್ಚಾಗಿರಬೇಕು. ಇದು ಯಾವ ವಿಷಯಕ್ಕೆ ಸಂಬಂಧಪಟ್ಟ ಅಂದ್ರೆ ಮೂಲಭೂತ ಹಕ್ಕುಗಳಿಗೆ, ರಾಜ್ಯ ನಿರ್ದೇಶಕ ತತ್ವಗಳು, ಮೊದಲನೇ ಮತ್ತು ಮೂರನೇ ವರ್ಗದಲ್ಲಿರುವ ವಿಷಯಗಳಿಗೆ ಸಂಬಂಧಪಟ್ಟಂಗೆ ಏನಂತಂದ್ರೆ ನಾವು ತಿದ್ದುಪಡಿ ಮಾಡ್ಬೋದು ರೀ. ಬರೀ ಏನಂದ್ರೆ ವಿಶೇಷ ಬಹುಮತ ಮುಖಾಂತರ ಏನಂದ್ರೆ ಯಾವ ವಿಷಯಕ್ಕೆ ತಿದ್ದುಪಡಿ ಮಾಡ್ಬೋದು ಹೇಳ್ರಿ? ಮೂಲಭೂತ ಹಕ್ಕುಗಳು, ರಾಜ್ಯ ನಿರ್ದೇಶಕ ತತ್ವಗಳು, ಮೊದಲನೇ ಮತ್ತು ಮೂರನೇ ವರ್ಗದಲ್ಲಿರುವ ವಿಷಯಗಳಿಗೆ ಸಂಬಂಧಪಟ್ಟ ಏನಂತಂದ್ರೆ ತಿದ್ದುಪಡಿ ಮಾಡ್ಬೋದು. ಸೇರದ ವಿಷಯಗಳು ನೋಡ್ರಿ, ಸೇರದಲ್ಲ, ಸೇರದ ವಿಷಯಗಳು. ನೆಕ್ಸ್ಟ್ ಏನಂತಂದ್ರೆ ವಿಶೇಷ ಬಹುಮತ ಮತ್ತು ಹದಿನಾಲ್ಕು ರಾಜ್ಯಗಳ ಒಪ್ಪಿಗೆ, ಇದನ್ನು ನೋಡಮ್ರಿ. ವಿಶೇಷ ಬಹುಮತ ಹದಿನಾಲ್ಕು ರಾಜ್ಯಗಳ ಒಪ್ಪಿಗೆ ಇದೇನಂತಂದ್ರೆ ಪ್ರತಿ ಏನಂತಂದ್ರೆ ಸದನದಲ್ಲಿ ಏನಂದ್ರೆ ಬಹುಮತ ಅಂಗೀಕಾರವಾಗೋದ್ರ ಜೊತೆ ಏನಂತಂದ್ರೆ ಹದಿನಾಲ್ಕು ರಾಜ್ಯಗಳು ಒಪ್ಪಿಗೆ ಪಡಿಬೇಕ್ರಿ. ಅವಾಗ ಏನಂತಂದ್ರೆ ಇದು ಅನುಷ್ಠಾನಕ್ಕೆ ಬರುತ್ತದೆ ತಿದ್ದುಪಡಿ. ಯಾವ ವಿಷಯಕ್ಕೆ ಸಂಬಂಧಪಟ್ಟ ಅಂತಂತಂದು ಹೇಳ್ರಿ ನೋಡ್ರಿ ಇಲ್ಲಿ ರಾಷ್ಟ್ರಪತಿ ಚುನಾವಣೆಗೆ ಸಂಬಂಧಪಟ್ಟ ಐವತ್ನಾಲ್ಕು ಮತ್ತು ಐವತ್ತೈದನೇ ವಿಧಿಯ ತಿದ್ದುಪಡಿ ಮಾಡುವ ಸಂದರ್ಭದಾಗ ಕೇಂದ್ರ ಮತ್ತು ರಾಜ್ಯಗಳ ಕಾರ್ಯಾಂಗ ಅಧಿಕಾರ ಎಪ್ಪತ್ತ್ಮೂರು ಮತ್ತು ನೂರ ಅರವತ್ತೆರಡು. ಮೊನ್ನೆ ಅಂದರೆ ಯಾವುದೋ ಒಂದು ಈ ಒ ಬಿ ಸಿ ಹಿಂದುಳಿದ ವರ್ಗ ಕಲ್ಯಾಣ ಇಲಾಖೆದಾಗ ಗ್ರೇಡ್ ಬಿ ಅಧಿಕಾರಿಗಳಿತ್ತಲ್ರಿ, ಅಲ್ಲಿ ಏನಂತ ಕೇಳಿದೆ ಅಂತಂದ್ರೆ ಯಾವ ಒಂದು ಆರ್ಟಿಕಲ್ ಅಂತಂದ್ರೆ ಕೇಂದ್ರ ಕಾರಂಗಿಯ ಅಧಿಕಾರಕ್ಕೆ ಸಂಬಂಧಪಟ್ಟಂಗೆ ವಿಷಯ ಯಾವ ಆರ್ಟಿಕಲ್ ಹೇಳ್ತಾ ಅಂತೇಳಿ ಎಪ್ಪತ್ತ್ಮೂರು ಆರ್ಟಿಕಲ್ ಹೇಳ್ತಾ ಅಂದ್ರೆ ಕೇಂದ್ರ ಕಾರಂಗಿ ಅಧಿಕಾರಕ್ಕೆ ಸಂಬಂಧಪಟ್ಟಂಗೆ ಹೇಳ್ತಾರೆ. ಅದೇ ರಾಜ್ಯ ಕಾರಂಗಿ ಅಧಿಕಾರ ಅಂದ್ರೆ ನೂರ ಅರವತ್ತೆರಡು ಎರಡನೇ ಆರ್ಟಿಕಲ್ ಹೇಳ್ತಾರೆ, ಇದನ್ನು ಕೇಳಿದ್ದಾರೆ. ಅಷ್ಟಂದ್ರೆ ನೂರ ಎರಡುನೂರ ನಲವತ್ತೊಂದು ವಿಧಿ ಪ್ರಕಾರ ಅಂದರೆ ಕೇಂದ್ರ ಪ್ರದೇಶಗಳು ಹೈಕೋರ್ಟ್ಗಳು. ಈ ಕೇಂದ್ರ ಪ್ರದೇಶ ಏನಂತಂದ್ರೆ ಹೈಕೋರ್ಟ್ ಇರಬಾರ್ದು, ಇರೋದ್ರ ಬಗ್ಗೆ ಏನಂತಂದ್ರೆ ನಾವು ವಿಶೇಷ ಬಹುಮತ ಮತ್ತು ಹದಿನಾಲ್ಕು ರಾಜ್ಯಗಳ ಒಪ್ಪಿಗೆ ಮುಖಾಂತರ ಏನಂದ್ರೆ ತಿದ್ದುಪಡಿ ಮಾಡಬಹುದು ರೀ. ಅದೇ ರೀತಿ ಏನಂತಂದ್ರೆ ಸುಪ್ರೀಂ ಕೋರ್ಟ್ ಮತ್ತು ಹೈಕೋರ್ಟಿಗೆ ಸಂಬಂಧಪಟ್ಟಂಗೆ ಏನು ವಿಷಯಗಳಿದ್ರೆ ಅದನ್ನು ವಿಶೇಷ ಬಹುಮತ ಮತ್ತು ಹದಿನಾಲ್ಕು ರಾಜ್ಯಗಳ ಒಪ್ಪಿಗೆ ಮುಖಾಂತರ ಏನಂದ್ರೆ ತಿದ್ದುಪಡಿ ಮಾಡ್ಬೋದು ರೀ. ಕೇಂದ್ರ ಮತ್ತು ರಾಜ್ಯಗಳ ನಡುವಿನ ಶಾಸನ ಸಂಬಂಧಪಟ್ಟಿಗೆ ಸಂಬಂಧಿಸಿದ ಹನ್ನೊಂದನೇ ಭಾಗ ಹೇಳ್ತಾರೆ, ಕೇಂದ್ರ ಮತ್ತು ರಾಜ್ಯಗಳ ನಡುವೆ ಸಂಬಂಧಪಟ್ಟಂಗೆ ಇದೆ ವಿಷಯಗಳಿದೆ. ಅದಕ್ಕೆ ಏನೋ ತಿದ್ದುಪಡಿ ಮಾಡ್ಬೇಕಂತಂದ್ರೆ ನಾವೇನಂತಂದ್ರೆ ವಿಶೇಷ ಬಹುಮತ ಮತ್ತು ಹದಿನಾಲ್ಕು ರಾಜ್ಯಗಳ ಒಪ್ಪಿಗೆಯನ್ನು ಪಡಿಬೇಕಾಗ್ತದೆ. ಮತ್ತು ಏಳನೇ ಅನುಸೂಚಿ, ಏಳನೇ ಅನುಸೂಚಿ ಅಂತಂದ್ರೆ ಇಲ್ಲಿ ನೋಡ್ರಿ, ಇಲ್ಲಿ ಏನಂತ ಏಳನೇ ಅನುಸೂಚಿ ಅಂತಂದ್ರೆ ಇಲ್ಲಿ ಕೇಂದ್ರ ಪಟ್ಟಿ ರಾಜ್ಯ ಕೇಂದ್ರ ಇಲ್ಲಿ ಮೂರು ಇದೆ. ಏಳನೇ ಅನುಸೂಚಿ ಒಳಗೆ ಅಂತಂದ್ರೆ ಮೂರು ವಿಷಯಗಳಿದೆ, ಕೇಂದ್ರ, ರಾಜ್ಯ ಮತ್ತು ಸಮವರ್ತಿ ಪಟ್ಟಿ ಇವೆ. ಈ ವಿಷಯಕ್ಕೆ ಸಂಬಂಧಪಟ್ಟ ಏನಂತಂದ್ರೆ ಯಾವುದೇ ತಿದ್ದುಪಡಿ ಮಾಡ್ಬೇಕಂತಂದ್ರೆ ಏನಂತಂದ್ರೆ ವಿಶೇಷ ಬಹುಮತ ಮತ್ತು ಹದಿನಾಲ್ಕು ರಾಜ್ಯಗಳ ಒಪ್ಪಿಗೆ ಪಡಿಬೇಕಾಗ್ತದೆ. ಸಂಸತ್ತಿನ ರಾಜ್ಯಗಳಿಗೆ ಪ್ರಾಧಾನ್ಯತೆ ಐತೆ ಸಂಬಂಧಪಟ್ಟಂಗೆ. ಈ ಮುನ್ನೂರ ಅರವತ್ತೆಂಟು ವಿಧಿ ತಿದ್ದುಪಡಿ ಮಾಡ್ಕಂತಂದ್ರೆ ವಿಶೇಷ ಬಹುಮತ ಮತ್ತು ಹದಿನಾಲ್ಕು ರಾಜ್ಯಗಳ ಒಪ್ಪಿಗೆ ನೋಡ್ರಿ. ಈಗ ಇರೋದು ಇಪ್ಪತ್ತನೇ ಭಾಗ ಅದ, ಇಪ್ಪತ್ತನೇ ಭಾಗ ತಿದ್ದುಪಡಿ ಬಗ್ಗೆ ಹೇಳ್ತದೆ. ತಿದ್ದುಪಡಿ ಒಳಗೆ ಏನಂತಂದ್ರೆ ಮುನ್ನೂರ ಅರವತ್ತೆಂಟು ವಿಧಿ ಅದ. ಆ ವಿಧಿಗೆ ಏನು ತಿದ್ದುಪಡಿ ಮಾಡ್ಬೇಕಂತ ಅಂತಂದ್ರೆ ನಾವೇನಂತಂದ್ರೆ ಮುನ್ನೂರ ಅರವತ್ತೆಂಟು ವಿಧಿ ಪ್ರಕಾರ ಏನಂತಂದ್ರೆ ಯಾವುದ್ರಿ ವಿಶೇಷ ಬಹುಮತ ಮತ್ತು ಹದಿನಾಲ್ಕು ರಾಜ್ಯಗಳ ಒಪ್ಪಿಗೆ ಮುಖಾಂತರ ಏನಂದ್ರೆ ತಿದ್ದುಪಡಿ ಮಾಡ್ಬೋದು. ಇವೇನಂತಂದ್ರೆ ಇವು ತಿದ್ದುಪಡಿ ಬಗ್ಗೆ ಇಲ್ಲಿ ಮುಗೀತ್ರಿ. ನೆಕ್ಸ್ಟ್ ಏನಂತಂದ್ರೆ ಕೆಲವೊಂದಿಷ್ಟು ಪ್ರಕರಣಗಳೇನಂತಂದ್ರೆ ಈ ಮೂಲಭೂತ ಹಕ್ಕುಗಳಿಗೆ ಸಂಬಂಧಪಟ್ಟಾಗ ಏನಂತಂದ್ರೆ ಸಂಸತ್ತು ಏನಂತಂದ್ರೆ ತಿದ್ದುಪಡಿ ಮಾಡ್ಬೋದಾ ಮಾಡೋದ ಬರಕ್ಕೆ ಬರ್ತದಿಲ್ಲ ಅಂತೇಳಿ ಕೆಲವೊಂದು ವಿಷಯಗಳಂತಂದ್ರೆ ಪ್ರಕರಣದಲ್ಲಿ ಚರ್ಚೆಯಾಗಿದೆ. ಪ್ರಕರಣ ಏನು ಹೇಳ್ತಾ ನೋಡೋಣ. ಒಂದನೇ ಪ್ರಕರಣ ಅಂದ್ರೆ ಶಂಕರಿ ಪ್ರಸಾದ್ ವರ್ಸಸ್ ಭಾರತ ಸರ್ಕಾರ ಹತ್ತೊಂಬತ್ತು ನೂರ ಐವತ್ತೊಂದರ. ಇದೇನಂತಂದ್ರೆ ಒಂದನೇ ತಿದ್ದುಪಡಿಯಲ್ಲ ಅದ ಖಾಸಗಿ ಆಸ್ತಿ ಹಕ್ಕನ್ನು ನಿಯಂತ್ರಿಸುವ ತಿದ್ದುಪಡಿಗೆ ಸಂಬಂಧಪಟ್ಟ ಏನಂತಂದ್ರೆ ಸುಪ್ರೀಂ ಕೋರ್ಟ್ನಲ್ಲಿ ಪ್ರಶ್ನೆ ಮಾಡಲಾಯ್ತು ರೀ. ಈ ಇದ್ರಾಗ ಏನಂತಂದ್ರೆ ಸಂಸತ್ತು ಏನಂದ್ರೆ ಮೂಲಭೂತ ಹಕ್ಕುಗಳಿಗೆ ಏನಂತಂದ್ರೆ ತಿದ್ದುಪಡಿ ತರಬಹುದೆಂದು ತೀರ್ಪು ನೀಡ್ತಾರೆ. ಅಂದ್ರೆ ಸಂಸತ್ತು ಏನಂದ್ರೆ ಮೂಲಭೂತ ಹಕ್ಕುಗಳಿಗೆ ಸಂಬಂಧಪಟ್ಟು ತಿದ್ದುಪಡಿ ಮಾಡ್ಬೋದು ಅಂತ ಹೇಳ್ತಾರೆ. ಯಾವುದು? ಶಂಕರಿ ಪ್ರಸಾದ್ ವರ್ಸಸ್ ಭಾರತ ಸರ್ಕಾರ ಹತ್ತೊಂಬತ್ತು ನೂರ ಐವತ್ತೊಂದರ ಪ್ರಕರಣ. ಅದೇ ರೀತಿ ಅಂದ್ರೆ ಎರಡನೇ ಪ್ರಕರಣ ನೋಡ್ರಿ, ಸಜ್ಜನ್ ಸಿಂಗ್ ವರ್ಸಸ್ ರಾಜಸ್ಥಾನ್ ಸರ್ಕಾರ ಹತ್ತೊಂಬತ್ತು ನೂರ ಅರವತ್ತೈದರಾಗ. ಈ ಪ್ರಕರಣದ ಏನಂತ ಹದಿನೇಳನೇ ತಿದ್ದುಪಡಿಗೆ ಸಂಬಂಧಪಟ್ಟ ಪ್ರಶ್ನೆ ಹಾಕಲಾಯ್ತು. ಈ ಮೊಕದ್ದಮೆ ಏನಂತಂದ್ರೆ ಸಂಸತ್ತು ಏನು ಮಾಡ್ತಂದ್ರೆ ತಿದ್ದುಪಡಿಯನ್ನು ಎಲ್ಲ ಅವಕಾಶಗಳಿಗೂ ತರಬಹುದೆಂದು. ಈ ಮೂಲಭೂತ ಹಕ್ಕುಗಳಿಗೆ ಸಂಬಂಧಪಟ್ಟ ಅಂದ್ರೆ ಎಲ್ಲ ವಿಷಯಗಳೇನೆಂದ್ರೆ ಸಂಸತ್ತು ತಿದ್ದುಪಡಿ ಮಾಡ್ಬೋದು ಅಂತ ಹೇಳ್ತಾರೆ. ಯಾವ್ದು? ಸಜ್ಜನ್ ಸಿಂಗ್ ವರ್ಸಸ್ ರಾಜಸ್ಥಾನ್ ಸರ್ಕಾರ ಪ್ರಕರಣ. ಅದೇ ಮೂರನೇ ಪ್ರಕರಣ ನೋಡ್ರಿ, ಗೋಲಕ್ನಾಥ್ ವರ್ಸಸ್ ಪಂಜಾಬ್ ರಾಜ್ಯ ಸರ್ಕಾರ ಹತ್ತೊಂಬತ್ತು ನೂರ ಅರವತ್ತೇಳರಾಗ. ಈ ಪ್ರಕರಣ ಏನಂತಂದ್ರೆ ಸಂವಿಧಾನ ತಿದ್ದುಪಡಿ ಶಾಸನದ ಹದಿಮೂರನೇ ವಿಧಿಯ ಅರ್ಥದಲ್ಲಿ ಹದಿಮೂರನೇ ವಿಧಿ ಏನಂತಂದ್ರೆ ಜುಡಿಷಿಯಲ್ ರಿವ್ಯೂ, ನ್ಯಾಯಿಕ ಪುನರ್ವಿಮರ್ಶೆ ಅಂತ ಹೇಳ್ತಾರೆ. ಇದೇನಂತಂದ್ರೆ ಇದಕ್ಕೆ ಸಂಬಂಧಪಟ್ಟ ಅಂದ್ರೆ ಒಂದು ಕಾನೂನು ಆದ್ದರಿಂದ ಮೂಲಭೂತ ಹಕ್ಕುಗಳನ್ನು ಕಿತ್ತುಕೊಳ್ಳುವುದಾಗಲಿ ಅಥವಾ ಮೊಟಕುಗೊಳಿಸುವುದಾಗಲಿ ಸಂವಿಧಾನ ತಿದ್ದುಪಡಿ ಶಾಸನ ಪ್ರಕಾರವೇ ಆದದ್ದು ಆದರೂ ಸಂಸತ್ತಿಗೆ ಸಾಧ್ಯವಿಲ್ಲ ಅಂತ ಹೇಳ್ತಾರೆ. ಸಂಸತ್ತು ಏನಂತಂದ್ರೆ ತಿದ್ದುಪಡಿ ಮಾಡೋಕೆ ಏನಂದ್ರೆ ಅವಕಾಶವಿಲ್ಲ ಅಂತ ಹೇಳ್ತಾರೆ. ಯಾವ್ದ್ರಿ? ಗೋಲಕ್ನಾಥ್ ವರ್ಸಸ್ ಪಂಜಾಬ್ ರಾಜ್ಯ ಸರ್ಕಾರ. ಇವು ಏನು ಮೇಲೆ ಎರಡು ಪ್ರಕರಣ ಇದ್ರು ಅವು ಒಪ್ಪಿಗೆ ಕೊಟ್ಟವ್ರಿ. ಈ ಪ್ರಕರಣದಲ್ಲಿ ಅಂತಂದ್ರೆ ಸಂಸತ್ತು ಅಂದ್ರೆ ತಿದ್ದುಪಡಿ ಮಾಡೋಂಗೇ ಇಲ್ಲ ಅಂತ ಹೇಳ್ತಾರೆ. ನೆಕ್ಸ್ಟ್ ಅಂದ್ರೆ ನಾಲ್ಕನೇ ಪ್ರಕರಣ ಕೇಶವಾನಂದ ಭಾರತಿ ವರ್ಸಸ್ ಕೇರಳ ಸರ್ಕಾರ. ಈ ಪ್ರಕರಣದಲ್ಲಿ ಅಂತಂದ್ರೆ ನಾವು ಸಂವಿಧಾನವನ್ನು ತಿದ್ದುಪಡಿ ಮಾಡ್ಬೋದು ರೀ. ಯಾವ ರೀತಿ ಏನಂತಂದ್ರೆ ನಮ್ಮ ಸಂವಿಧಾನದ ಮೂಲ ರಚನೆಗೆ ಮೂಲ ರಚನೆಗೆ ಏನಂತಂದ್ರೆ ಯಾವುದೇ ಒಂದು ತೊಂದರೆ ಆಗದಂತ ಏನಂತಂದ್ರೆ ತಿದ್ದುಪಡಿ ಮಾಡ್ಬೋದು ಅಂತೇಳಿ ಕೇಶವಾನಂದ ಭಾರತಿ ವರ್ಸಸ್ ಕೇರಳ ಸರ್ಕಾರ ಹೇಳ್ತಾರೆ ಹತ್ತೊಂಬತ್ತು ನೂರ ಎಪ್ಪತ್ತ್ಮೂರರ ಪ್ರಕರಣದಲ್ಲಿ. ಮತ್ತು ಐದನೇ ಪ್ರಕರಣ ನೋಡ್ರಿ, ಇದು ಇಂದಿರಾ ಗಾಂಧಿ ವರ್ಸಸ್ ರಾಜನಾರಾಯಣ ಹತ್ತೊಂಬತ್ತು ನೂರ ಎಪ್ಪತ್ತೈದರ ಪ್ರಕರಣ. ಈ ಪ್ರಕರಣ ಹೆಂಗಂತಂದ್ರೆ ಈ ಏನಂತಂದ್ರು ಇಲ್ಲಿ ಐದನೇ ಪ್ರಕರಣ ನೋಡ್ರಿ, ಇಂದಿರಾ ಗಾಂಧಿ ವರ್ಸಸ್ ರಾಜನಾರಾಯಣ ಹತ್ತೊಂಬತ್ತು ನೂರ ಎಪ್ಪತ್ತೈದರ. ಇದೇನು ಹೇಳ್ತಂದ್ರೆ ಕಾನೂನು ನಿಯಮ ಮತ್ತು ನ್ಯಾಯಾಂಗ ಪರಿಶೀಲನೆ ಏನಂತಂದ್ರೆ ಪ್ರಜಾಪ್ರಭುತ್ವದ ಮೂಲಭೂತ ಅಂಶಗಳಿಗೆ ನ್ಯಾಯಾಂಗ ಪರಿಶೀಲನೆ, ಈಗ ಹೇಳಿದ್ನಲ್ಲ ಜುಡಿಷಿಯಲ್ ರಿವ್ಯೂ ಹದಿಮೂರನೇ ಆರ್ಟಿಕಲ್ ಹೇಳ್ತದೆ ರೀ. ಅಂದ್ರೆ ಮೂಲಭೂತ ಅಂಶಗಳಿಗೆ ಸಂಸತ್ತು ಅಂದ್ರೆ ಕೆ ಕಾನೂನುಗಳನ್ನು ತಿದ್ದುಪಡಿ ಮಾಡುವ ಮೂಲಕ ಅಂಥ ಮೂಲಭೂತ ಅಂಶಗಳನ್ನು ಅತಿಕ್ರಮಿಸಲು ಸಾಧ್ಯವಿಲ್ಲ ಅಂತ ಹೇಳ್ತಾರೆ. ಆದರೆ ತಿದ್ದುಪಡಿ ಮಾಡ್ಬೋದು ರೀ, ಇಂಥ ಮೂಲಭೂತ ಅಂಶಗಳೇನಂತಂದ್ರೆ ತಿದ್ದುಪಡಿ ಮಾಡೋಗ ಇಲ್ಲ ಅಂತ ಹೇಳ್ತಾರೆ. ನೆಕ್ಸ್ಟ್ ಅಂದ್ರೆ ಈ ಪ್ರಕರಣದ ಮುಖಾಂತರ ಏನು ತಿಳಿದು ಬರ್ತಂತಂದ್ರೆ ಈ ಪ್ರಕರಣದ ವಿಚಾರಣೆಯನ್ನು ನಡೆಯುತ್ತಿರುವಾಗ ತುರ್ತು ಪರಿಸ್ಥಿತಿಯನ್ನು ಜಾರಿಗೊಳಿಸಲಾಯಿತು. ಹತ್ತೊಂಬತ್ತು ನೂರ ಎಪ್ಪತ್ತೈದರಾಗ ಏನಂತಂದ್ರೆ ತುರ್ತು ಪರಿಸ್ಥಿತಿಗೊಳಿಸ ಜಾರಿಗೊಳಿಸಲಾಯಿತು. ಭಾರತದ ಸಂವಿಧಾನದ ಮುನ್ನೂರ ಇಪ್ಪತ್ತೊಂಬತ್ತನೇ ವಿಧಿಯಡಿಯಲ್ಲಿ ಏನಂತಂದ್ರೆ ಮೂವತ್ತೊಂಬತ್ತನೇ ಸಂವಿಧಾನಿಕ ತಿದ್ದುಪಡಿಯನ್ನು ಪರಿಚಯ ಮಾಡಲಾಗಿತ್ತು ರೀ. ಇದೇನು ಹೇಳ್ತಂತಂದ್ರೆ ಇದು ಪ್ರಧಾನ ಮಂತ್ರಿ ಮತ್ತು ಸ್ಪೀಕರ್ ಅವರ ಆಯ್ಕೆ ಏನಂತಂದ್ರೆ ಯಾವುದೇ ಭಾರತೀಯ ನ್ಯಾಯಾಲಯದಲ್ಲಿ ಏನಂದ್ರೆ ಕಾನೂನುಬದ್ಧವಾಗಿ ಪ್ರಶ್ನೆ ಪ್ರಶ್ನಿಸಲಾಗುವುದಿಲ್ಲ. ಪ್ರಧಾನಮಂತ್ರಿ ಮತ್ತು ಸ್ಪೀಕರ್ ಅವರ ಆಯ್ಕೆ ಏನಂತ ಇರ್ತಲ್ರಿ, ಅದೇನಂತಂದ್ರೆ ಯಾವುದೇ ಒಂದು ನ್ಯಾಯಾಲಯದಲ್ಲಿ ಪ್ರಶ್ನೆ ಲಾ ಪ್ರಶ್ನೆ ಮಾಡುವಂತಿಲ್ಲ ಅಂತೇಳಿ ಹೇಳ್ತಾರೆ. ಯಾವುದು? ಇಂದಿರಾ ಗಾಂಧಿ ವರ್ಸಸ್ ರಾಜನಾರಾಯಣ ಪ್ರಕರಣ. ಮುಂದೆ ಕೊನೆಯದಾಗಿ ನೋಡ್ರಿ, ಕೊನೆಯ ಪ್ರಕರಣ ನೋಡ್ರಿ, ಇದು ಮಿನರ್ವಾ ಮಿಲ್ಸ್ ವರ್ಸಸ್ ಭಾರತ ಸರ್ಕಾರ ಪ್ರಕರಣ ಹತ್ತೊಂಬತ್ತು ನೂರ ಎಂಬತ್ತ ಎಂಬತ್ತರಲ್ಲಿ. ಇದು ಮುನ್ನೂರ ಅರವತ್ತೆಂಟನೇ ವಿಧಿ ಏನಂದ್ರೆ ಐದನೇ ವಿಧಿ ಏನಂತಂದ್ರೆ ಸಂಸತ್ತಿನ ತಿದ್ದುಪಡಿ ಅಧಿಕಾರದ ಮೇಲಿನ ಮಿತಿಯನ್ನು ಮೀರುತ್ತದೆ. ಆದ್ದರಿಂದ ಏನಂತ ಇದು ಸಂವಿಧಾನ ಬಾಹಿರವಾಗಿದೆ ಅಂತ ಹೇಳ್ತಾರೆ. ಈ ಸಂವಿಧಾನವನ್ನು ತಿದ್ ಸಂಸತ್ತು ಏನಂತಂದ್ರೆ ತಿದ್ದುಪಡಿ ಮಾಡ್ಬೇಕಂತಂದ್ರೆ ಇದು ಕಾನೂನು ಬಾಹಿರ ಅಂತ ಹೇಳ್ತಾರೆ. ಯಾವ್ದ್ರಿ? ಮಿನರ್ವಾ ಮಿಲ್ಸ್ ವರ್ಸಸ್ ಭಾರತ ಸರ್ಕಾರ ಪ್ರಕರಣ. ನಮ್ಮ ತರಗತಿಗಳು ಇಷ್ಟವಾದರೆ ಏನಂತಂದ್ರೆ ಪ್ರೋತ್ಸಾಹ ಮಾಡಿರಿ. ಯಾಕಂತಂದ್ರೆ ನಾವೇನಂತಂದ್ರೆ ಈಗ ಇತ್ತೀಚೆಗೆ ಏನಂತಂದ್ರೆ ಬರೀ ಸಂವಿಧಾನಕ್ಕೆ ಸಂಬಂಧಪಟ್ಟಂಗೆ ಅಂತಂದ್ರೆ ಕೆಲವೊಂದು ವಿಷಯಗಳನ್ನು ಚರ್ಚೆ ಮಾಡ್ತಾ ಇದ್ದೇನೆ ರೀ. ಸಂವಿಧಾನಕ್ಕೆ ಪಟ್ಟಂದ್ರೆ ಪೂರ್ತಿ ಎಲ್ಲ ವಿಷಯಗಳನ್ನು ಈಗ ಏನಂದ್ರೆ ಭಾಗ ಇಪ್ಪತ್ತೈತಲ್ರಿ, ಭಾಗ ಇಪ್ಪತ್ತರ ನಂತರ ಏನಂತಂದ್ರೆ ಪ್ರತಿಯೊಂದು ಭಾಗ ಏನಂತಂದ್ರೆ ಎಕ್ಸ್ಪ್ಲೇನ್ ಮಾಡ್ಕೊಂತ ಹೋಗ್ತೇನೆ ರೀ. ಆದ್ದರಿಂದ ಏನಂತಂದ್ರೆ ಸಬ್ಸ್ಕ್ರೈಬ್ ಆಗಿ ಮತ್ತು ಲೈಕ್ ಏನು ಮಾಡೋಕೆ ಹೋಗ್ಬೇಡ್ರಿ. ಸಬ್ಸ್ಕ್ರೈಬ್ ಆದ್ರೆ ಅಷ್ಟೇ ಸಾಕು. ಮತ್ತು ವಿಷಯಗಳೇನಂತಂದ್ರೆ ಮಾಹಿತಿಯನ್ನು ನಮ್ಗೆ ನಿಮ್ಗೆ ಸರಿಯಾಗಿ ಅನಿಸಿದ್ರೆ ಸರಿಯಾಗಿ ಅನಿಸಿದ್ರೆ ಯಾರಿಗಾದರೂ ಮುಂದೆ ಶೇರ್ ಮಾಡಿರಿ. ನೆಕ್ಸ್ಟ್ ಏನಂತಂದ್ರೆ ನಾವು ಏನಂತಂದ್ರೆ ಒಂದು ಟೆಲಿಗ್ರಾಮ್ ಗ್ರೂಪ್ ಇದೆ ನಮ್ಮದು. ಈ ಏನಂತಂದ್ರೆ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಹಾಕಿರುತ್ತೇನೆ. ಧನ್ಯವಾದಗಳು.